ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರ್ಲಾನಹಳ್ಳಿ ಶಾಲೆಯಲ್ಲಿ ಇವತ್ತು ಶಿವಾಜಿ ಮಹಾರಾಜರ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಶಿವಾಜಿ ಮಹಾರಾಜ ಅವರು ಸಾವಿರದ ಆರುನೂರ ಇಪ್ಪತ್ತೇಳು ಫೆಬ್ರವರಿ ಹತ್ತೊಂಬತ್ತರಂದು ಮಹಾರಾಷ್ಟ್ರದ ಪುಣೆಯ ಬಳಿಯ ಶಿವನೇರಿ ದುರ್ಗ ಎಂಬತಕ್ಕಂಥ ಊರಿನಲ್ಲಿ ಜನಿಸಿದರು. ಇವರ ತಾಯಿ ಜೀಜಾಬಾಯಿ, ತಾಯಿ ತಂದೆ ಶಹಾಜಿ ಭೋಸ್ಲೆ. ಇವರ ಗುರುಗಳು ದಾದಾಜಿ ಕೊಂಡದೇವ ಅವರು. ಇವರು ಮೊಘಲರ ಔರಂಗಜೇಬ್ ವಿರುದ್ಧ ಹೋರಾಡಿ ಹಲವಾರು ಪ್ರದೇಶಗಳನ್ನು ಗೆದ್ದುಕೊಂಡು ತಮ್ಮದೇ ಆಗಿರ್ತಕ್ಕಂಥ ಮರಾಠ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಇವತ್ತು ಭಾರತಕ್ಕೆ ಒಂದು <coughs> ಪ್ರಮುಖವಾದಂಥ ಸ್ಥಾನವನ್ನು, ಇತಿಹಾಸವನ್ನು ಇವರು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವರು ಹಲವಾರು ಉತ್ತಮವಾಗಿರ್ತಕ್ಕಂಥ ಆಡಳಿತ ವರ್ಗವನ್ನು ನಡೆಸಿದರು. ಇವರ ತಾಯಿ ಜೀಜಾಬಾಯಿ ಅವರು ಇವರು ಚಿಕ್ಕವರಿದ್ದಾಗ ಹಲವಾರು ವೀರರ ಕಥೆಗಳನ್ನು ಹೇಳಿ ಇವರನ್ನು ಇವರು ಒಬ್ಬ ವೀರ ಪುರುಷನಾಗುವಂತೆ ಮಾಡಿದರು. ಇದೇ ರೀತಿಯಾಗಿ ಇವರ ಒಂದು ವೀರತ್ವದ ಗುಣಗಳನ್ನು ನಾವು ಬೆಳೆಸಿಕೊಳ್ಳೋಣ, ಅದೇ ರೀತಿಯಾಗಿ ನಮ್ಮ ಮಕ್ಕಳಲ್ಲಿಯೂ ಬೆಳೆಸೋಣ, ನಮ್ಮ ಭಾರತವನ್ನು ಮುನ್ನಡೆಯತ್ತ ತೆಗೆದುಕೊಂಡು ಹೋಗೋಣ ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.